ಹೊನ್ನೇನಹಳ್ಳಿ ವಡಗೂರು ಗ್ರಾಮ ಪಂಚಾಯಿತಿ ಪಿಡಿಒಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರತಿಭಟನೆ. ಕೋಲಾರ ಲೂಟಿಯಲ್ಲಿ ತೊಡಗಿರುವ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಹರೀಶ್ ಹಾಗೂ ವಡಗೂರು ಗ್ರಾಮ ಪಂಚಾಯಿತಿ ಪಿಡಿಒ ರಮೇಶ್ ಬಾಬು ವಿರುದ್ಧ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನೇತೃತ್ವದಲ್ಲಿ ಗುರುವಾರ ಜಿಲ್ಲಾ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ರಮೇಶ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಅಧ್ಯಕ್ಷ ಚಿಕ್ಕನಾರಾಯಣ ಮಾತನಾಡಿ, ಹೊನ್ನೇನಹಳ್ಳಿ ಮತ್ತು ವಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಅಕ್ರಮವಾಗಿ ರಾಜಕಾಲುವೆ ಒತ್ತುವರಿ, ಈ ಖಾತೆಗಳ ಹೆಸರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ.
ಅವಕಾಶ ಮಾಡಿಕೊಡ್ಬೇಡಿ, ಅದಕ್ಕೆ ಆಸ್ಪದ ಕೊಡದೆ ದಯವಿಟ್ಟು ಅತಿ ಶೀಘ್ರವಾಗಿ ಕೆಂಬೋಡಿ ರಮೇಶ್ ಬಾಬುನ ವಿರುದ್ಧವಾಗಿ ಇನ್ನೂ ಒಂದು ಮಾಡ್ತೀವಿ.
ಭೂ ಪರಿವರ್ತನೆ, ನರೇಗಾದಲ್ಲಿ ಭ್ರಷ್ಟಾಚಾರ, ಸರ್ಕಾರಿ ಗುಂಡು ತೋಪುಗಳನ್ನು ಬಲಾಢ್ಯರಿಗೆ ಮಾಡಿ ಕೊಟ್ಟಿದ್ದಾರೆ.
ಜೊತೆಗೆ ಹರೀಶ್ ಕುಮಾರ್ ಅವರನ್ನ ರಾಜಕಾರಣ ಇದೆ, ಇನ್ನೊಬ್ರಿದೆ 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 ಅಂತ ರಾಜಕಾರಣಕ್ಕೆ ಏನಾದರೂ ನೀವು ಮಣಿದಿದ್ದೇ ಆದಲ್ಲಿ ದಯವಿಟ್ಟು ನಾವು ನಿಮ್ಮ ವಿರುದ್ಧವಾಗಿ ಕೂಡ ನಾವು ಹೋರಾಟ ಮಾಡಲಿಕ್ಕೆ,
ದಲಿತರ ಭೂಮಿ ವಂಚನೆ ಮಾಡಿರುವ ಪಿಡಿಒಗಳ ವಿರುದ್ಧ ಲೋಕಾಯುಕ್ತ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಹೊನ್ನೇನಹಳ್ಳಿ ಮತ್ತು ವಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ಅಕ್ರಮ ಈ ಸ್ವತ್ತುಗಳನ್ನು ಪರಿಶೀಲನೆ ಮಾಡಬೇಕು.
ದಯವಿಟ್ಟು ರಾಜಕಾರಣಕ್ಕೆ ಮಣಿಬೇಡಿ. ಇವತ್ತು ಐದು ವರ್ಷ ರಾಜಕಾರಣ ಇರುತ್ತೆ, ಐವತ್ತು ವರ್ಷ ಅಧಿಕಾರ ತಗೊಂಡು ಮೂವತ್ತು ವರ್ಷಗಳ ಅಧಿಕಾರ ತಗೊಂಡು ಶ್ರಮ ಪಟ್ಟು ರಾಜಕಾರಣ ಶ್ರಮ ಸರ್, ರಾಜಕಾರಣ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು I S ಮಾಡಿದವರಲ್ಲ, ಯಾರು I P S ಮಾಡಿದವರಲ್ಲ, ಒಬ್ಬ ಎಮ್ ಎಲ್ ಎಗೂ ಇಂಗ್ಲೀಷ್ ಬರಲ್ಲ, ಒಬ್ಬ ಎಂ ಪಿಗೂ ಇಂಗ್ಲೀಷ್ ಬರಲ್ಲ.
ಇವರುಗಳ ಅಕ್ರಮಗಳ ಬಗ್ಗೆ ದೂರು ನೀಡಿದರೂ ಯಾವುದೇ ಕ್ರಮ ವಹಿಸಿಲ್ಲ. ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಂಡು ಇವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಜಮೀನುಗಳ ಬಗ್ಗೆ ಸರ್ವೆ ಮಾಡಿಸಿ ಸರ್ಕಾರಿ ಜಮೀನು ಉಳಿಸಿ ಜಾನುವಾರುಗಳಿಗೆ ಮೀಸಲಿಟ್ಟು ದಲಿತರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಕ್ರಮವಹಿಸುವಂತೆ ಒತ್ತಾಯಿಸಿದರು.
ನೀವು ಗ್ರಾಜುಯೇಟ್ ಸರ್, ಎಲ್ಲ ಗ್ರಾಜುಯೇಟ್ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾವು ನಾವು ಪತ್ರಕರ್ತರ ಸರ್, ನಮ್ಮ ನಾಯಕರನ್ನ ನಾನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದರೆ, ದಯವಿಟ್ಟು ರಾಜಕಾರಣಿಗಳ ಮಾತುಗಳಿಗೆ ಮಣಿದು ಒಬ್ಬ ಅಮಾಯಕ ಅಧಿಕಾರಿಯನ್ನು ಏನಾದರೂ ರಕ್ಷಣೆ ಮಾಡೋಕ್ಕೆ ಹೋಗಿದ್ದೆ ಆದಲ್ಲಿ ನಮ್ಮ ಹೋರಾಟವಂತೂ ಅನಿರ್ದಿಷ್ಟಾವಧಿ
ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ರಮೇಶ್ ಮನವಿಯನ್ನು ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತರಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಂಘಟನೆಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ರಾಜ್ಯ ಸಂಚಾಲಕ ವಿ ಮಂಜುನಾಥ್, ಜಿಲ್ಲಾ ಅಧ್ಯಕ್ಷ ವಿ ಅಮರೇಶ್ ಬಂಗಾರಪೇಟೆ, ತ ಅಧ್ಯಕ್ಷ ತಿಪ್ಪಣ್ಣ, ಸಂಘಟನಾ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಉಮಾರಾಣಿ, ಶಂಕರ್ನಾಗ್ ಮುಂತಾದವರು ಇದ್ದರು.
ದಯವಿಟ್ಟು ಅತಿ ಶೀಘ್ರವಾಗಿ ಅದನ್ನು ಅಲ್ಲಿಂದ ವರ್ಗಾವಣೆ ಮಾಡಬೇಕು. ಸಂದರ್ಭದಲ್ಲಿ ನಿಮ್ಮನ್ನು ಮನವಿ
ವರದಿ ಎಚ್ ಜಿ ಪ್ರಕಾಶ್.
ಮಾಡ್ತೀನಿ. ನಮಗೊಂದು ದಾಖಲೆ, ಒಂದು ಬರವಣಿಗೆ ಮೂಲಕ ಒಂದು ಇದು ಬರಹ ಕೊಡಿ ಸರ್. ಓದ್ಬಿಡ್ತೀನಿ ಕೊಡಿ ಸರ್, ನಾನು ಓದ್ಬಿಟ್ಟು ಕೊಟ್ಬಿಡ್ತೀನಿ.
ಹ್ಞೂ ಬೇಗ ಓದಿ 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 ಅಲ್ಲಿ.
ಕರ್ತವ್ಯ ಕರ್ತವ್ಯ ದಲಿತ ವಿರೋಧಿ ನೀತಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕ್ರಮ ವಹಿಸಲು ಮತ್ತೊಮ್ಮೆ ಒತ್ತಾಯಿಸಿ ದೂರು ನೀಡುತ್ತಿರುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೋಲಾರ ತಾಲೂಕು ಕಸಬಾ ಹೋಬಳಿ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಹರೀಶ್ ಕುಮಾರ್ ಅವರು ಕಾನೂನು ಬಾಹಿರವಾಗಿ ಪರವಾನಗಿಗಳು, ಎಸ್ ಸಿ ಎಸ್ ಟಿ ಕಾನೂನು ನಿಯಮಗಳು ಉಲ್ಲಂಘನೆ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಎಷ್ಟೇ ದೂರುಗಳು ಬಂದರೂ ಸಹ ಈವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಉದ್ದೇಶಪೂರ್ವಕವಾಗಿ ವಿಳಂಬ ಧೋರಣೆ ಅನುಸರಿಸಲಾಗುತ್ತಿದೆ. ಆದ ಕಾರಣ ಮತ್ತೊಮ್ಮೆ ನಾವು ಈ ಒಂದು ಅಧಿಕಾರಿಯ ವಿರುದ್ಧ ತ್ವರಿತಗತಿಯಲ್ಲಿ ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಾವು ಮನವಿ ಕೊಡ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ಸ್ ಸರ್.
ಖಂಡಿತ ಈಗ ನಾನು ಸಾಹೇಬ್ರ ಗಮನಕ್ಕೆ ಇದನ್ನು ತರ್ತೀನಿ, ಆಕ್ಷನ್ ತಗೊಳ್ಳೋದು.
ಹ್ಞೂ ಸರ್, ದಯವಿಟ್ಟು ಸರ್ ಇದನ್ನ ರಕ್ಷಣೆ ಮಾಡಕ್ ಹೋಗ್ಬೇಡಿ ಪ್ಲೀಸ್.
ಹಾಂ,
ನೋಡಿ ಸರ್, ರಾಜಕಾರಣಿಗಳಿಗೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಸರ್ ಅವರು ಇವು ಐದು ವರ್ಷ ಇರ್ತಾರೆ ಸರ್. ದಯವಿಟ್ಟು ನೀವು ಇಪ್ಪತ್ತೈದು ಮೂವತ್ತು ವರ್ಷ
ನೀವು ಐವತ್ತು ವರ್ಷ ಇರೋರು ಸರ್.
ಬಡವ್ರ ಆಶಾ ಕಿರಣ ನೀವು ಫಸ್ಟೇ.
ದಯವಿಟ್ಟು ಇದನ್ನ ಸ್ವಲ್ಪ ಪ್ಲೀಸ್ ಕೇರ್ it sir.
ಹ್ಞೂ
ದಯವಿಟ್ಟು ಇದನ್ನು ಸ್ವಲ್ಪ ಇದು ಮಾಡಿ ಸರ್.
ಇಮ್ರಾನ್ ತಗೊಂಡು ಅದನ್ನು ಸಾಹೇಬ್ರ ಗಮನಕ್ಕೆ ತಂದು, ಹಾಂ,
ಹೌದು ಸರ್, ದಯವಿಟ್ಟು ಸರ್. ಶಿವಕುಮಾರ್ ಕ ಶಿವಕುಮಾರ್ ಕೋಟಿಗಳು ಕದ್ಕೊಂಡು ಹೊಟ್ಟೋಗ್ಬಿಟ್ಟ ಸರ್. ನನ್ನ ಮನೆಗೆ ಕೊಟ್ಟಿರ್ತಕ್ಕಂಥ ನನ್ನ ಮನವಿಗಳನ್ನು ಪುರಸ್ಕರಿಸಿ ಕೋಟಿಗಳು ಕದ್ಕೊಂಡು ಹೊಟ್ಟೋಗ್ಬಿಟ್ಟ. ಅದು ನನ್ನ ಹತ್ರ ದಾಖಲೆಗಳಿದೆ. ದಯವಿಟ್ಟು ಅದು ಆತನ ವಿರುದ್ಧವಾಗಿ ಮಾಡಿದೆ, ಹೋರಾಟ ಮಾಡಿದೆ, ಆದರೂ ಕೂಡ ನಾವೇ ವರ್ಗಾವಣೆ ಆಗ್ಬಿಟ್ಟ. ಆತನ ಅದೃಷ್ಟ ಚೆನ್ನಾಗಿದೆ. ದಯವಿಟ್ಟು ಇದನ್ನ ಎರಡನೇ ಹೋರಾಟಕ್ಕೆ, ಎರಡನೇ ಹಂತದ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ನಾವು ಅನಿರ್ದಿಷ್ಟ ಅನಿರ್ದಿಷ್ಟ ಅವಧಿಗೆ
ಏನದು ಪರಿಶೀಲನೆ ಮಾಡಿ, ಏನು ಡಾಕ್ಯುಮೆಂಟ್ ಕೊಟ್ಟಿದ್ರೆ ಅದನ್ನು ಪರಿಶೀಲನೆ ಮಾಡಿ, ಏನು ನಾವು ಕಾನೂನಾತ್ಮಕ ತಗೋಬೋದು ಅದನ್ನು ತಗೊಳ್ಳೋಣ.
ಸ್ಥಳ ತನಿಖೆ ಮಾಡಿ ಸರ್.
ಆಯ್ತು, ಅದು
ಅಕ್ರಮ ಗಣಿಗಾರಿಕೆಗೆ ಈತನ ಪರವಾನಗಿ ಕೊಟ್ಟಿದ್ದಾನೆ.
ಗೊತ್ತಾಯ್ತು.
ಸರ್ಕಾರಿ ಗುಂಡು ತೋಪುಗಳಲ್ಲಿ ಆ, ಅಕ್ರಮ ಗಣಿಗಾರಿಕೆಗೆ ಇದು ಮಾಡಿದ್ದಾನೆ, ಅಜ್ಜ
ಜಲ್ಲಿ ಮಿಕ್ಸಿಂಗ್ ಇದು
ಏನು
ಹಾ ಇದು ಮಾಡಿದ್ದಾನೆ,
ಮಾಡಿ
ಲೈಸೆನ್ಸ್ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತನಾ?
ಲೈಸೆನ್ಸ್ ಕೊಟ್ಟಿದ್ದಾನೆ.
ಹಾಂ.
ಆಮೇಲೆ ರಾಜಕಾಲುವೆ ಒತ್ತುವರಿಗೆ ಈ ಖಾತೆಗಳು ಮಾಡಿದ್ದಾನೆ.
ಸರ್ಕಾರಿ ಜಮೀನ ರೋಡ್ ಮಾಡಿಕೊಟ್ಟಿದ್ದಾರೆ ಸರ್.
ಸೋಲೂರು ಗ್ರಾಮ ಪಂಚಾಯತಿಯಲ್ಲಿ ಸರ್ವೆ ನಂಬರ್ ಜಮೀನುಗಳೆಲ್ಲ ಅಕ್ರಮವಾಗಿ ಆ, ಈ ಖಾತೆಗಳು ಮಾಡಿಕೊಟ್ಟಿದ್ದಾನೆ.
ಲೇಔಟಲ್ಲಿ ರಾಜಕಾಲುವೆಗಳೆಲ್ಲ ಕ್ಲೀನಾಗಿ ಮುಚ್ಚಾಕಿದ್ದಾರೆ ಸರ್.
ಹ್ಮ್ ರಾಜ್ ಕಾಲುವೆ ಇದ್ರೆ ರಾಜ್ ಕಾಲುವೆ ಮುಚ್ಚಿಬಿಟ್ಟು
ಅದಕ್ಕೆ ಈ ಖಾತೆಗಳು
ಇಲ್ಲೆಲ್ಲ
ಅದಕ್ಕೂ ಈ ಖಾತೆಗಳು ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ನಾನು ಬಿ ಜೆ ಪಿ ಹಾ ಇದು ಬಿ ಇದು ಬೋರೇ.
ಇದಕ್ಕೆ.